ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಲೋ ಪ್ರೈಸ್ಡ್ ಸ್ಟಾಕ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆದರೆ ಇದು ಒಂದು ರಿಸ್ಕಿ ಸ್ಟಾಕ್. ಇದರಲ್ಲಿರುವಂಥ ರಿಸ್ಕ್ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಕಂಪನಿ ರಿಸಲ್ಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ಸೊ ಆ ರಿಸಲ್ಟ್ ಹೇಗಿದೆ, ಮಾರ್ಕೆಟ್ ರಿಯಾಕ್ಷನ್ ಹೇಗಿದೆ, ಎಲ್ಲನೂ ಕೂಡ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಸ್ಟಾಕ್ ಯಾವುದು ಅಂತ ನಾವು ನೋಡೋದಾದ್ರೆ bank of maharashtra. ಇವತ್ತು ನೋಡ್ಬೋದು 4% ಹತ್ತತ್ರ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. 67.75 ಅಥವಾ ರೌಂಡ್ ಫಿಗರ್ 68 ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ ಅಂತ ಹೇಳ್ಬೋದು. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 48,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇವತ್ತು ಸ್ಪೈಕ್ ಕೂಡ ಕಂಡು ಬಂದಿದೆ ನೋಡಬಹುದು, ಎಸ್ಪೆಷಲಿ 1:20ರ ಸುಮಾರಿಗೆ. ಸೊ ಈ ಸ್ಪೈಕ್ ಕಂಡು ಬರ್ಲಿಕ್ಕೆ ಕಾರಣ ಕಂಪನಿಯ result. So during the market result announce ಆಗಿದೆ. ಸೊ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನೋಡಿಕೊಂಡು ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಕಂಪನಿಯ ರಿಸಲ್ಟ್ ಇರುವಂತಹ PDF file ಅನ್ನು ಓಪನ್ ಮಾಡಿದ್ದೀನಿ. ಕಂಪನಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ, ₹1.40 ಪರ್ ಶೇರ್. ಜೊತೆಗೆ ರೆಕಾರ್ಡ್ ಡೇಟ್ ಅನ್ನ ಇನ್ನೂ ಅನೌನ್ಸ್ ಮಾಡಿಲ್ಲ. ಆನ್ಯುವಲ್ ಜನರಲ್ ಮೀಟಿಂಗ್ ಅಲ್ಲಿ ಅಪ್ರೂವಲ್ ಅಂತ ತಗೊಂಡ್ಮೇಲೆ ರೆಕಾರ್ಡ್ ಡೇಟ್ ಅನೌನ್ಸ್ ಆಗುತ್ತೆ. ಜೊತೆಗೆ 7,500 ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಕೂಡ ಮಾಡಿದೆ through FPO, follow on public offer. So FPO ಅಂದ್ರೆ ಏನು ಅನ್ನೋದನ್ನ ನಾನು ಮೊನ್ನೆ ತಾನೇ ವೋಡಾಫೋನ್ FPO launch ಆದಾಗ ತಿಳಿಸಿದ್ದೀನಿ. ಮೊದಲನೇ ಸಲ ಕಂಪನಿ ಲಿಸ್ಟ್ ಮಾಡೋಕೆ ಬಂದಾಗ ಅದನ್ನ IPO ಅಂತೀವಿ. ಲಿಸ್ಟ್ ಆಗಿರುವಂತಹ ಕಂಪನಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಮಾಡಿ ಅದರಲ್ಲೂ ಫಾಲೋ ಆನ್ ಪಬ್ಲಿಕ್ ಆಫರ್ ಕೊಟ್ರೆ ಅದನ್ನ FPO ಅಂತೀವಿ. ಸೊ ಮೊನ್ನೆ ತಾನೇ ನಿಮಗೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದೆ ವೋಡಾಫೋನ್ ಐಡಿಯಾದಲ್ಲಿ. ಸೊ ಬನ್ನಿ ಕಂಪನಿಯ ರಿಸಲ್ಟ್ ಅನ್ನು ನೋಡೋಣ ಯಾವ ರೀತಿ ಇದೆ ಅಂತ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ನಾನೀಗ ಓಪನ್ ಮಾಡಿದ್ದೀನಿ. ಇದು 31/3/2023, ಇದು 31/12/2023, ಇದು 31/3/2024. ಇಯರ್ ಆನ್ ಇಯರ್ ಹಾಗೂ ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೇಟಾ ಇಲ್ಲಿದೆ. ನಾವು ಟೋಟಲ್ ಇನ್ಕಮ್ ಅನ್ನು ನೋಡೋದಾದ್ರೆ ಇದೆಲ್ಲನೂ ಕೂಡ ಲಕ್ಷಗಳಲ್ಲಿದೆ ಅಮೌಂಟ್ ಇಲ್ಲಿದೆ ನೋಡಬಹುದು, rupees in lakhs. So total income ಅನ್ನು ನೋಡೋದಾದ್ರೆ ಹಿಂದಿನ ವರ್ಷ 5,31,706 ಇತ್ತು. ಹಿಂದಿನ ಕ್ವಾರ್ಟರ್ಲಿ 5,85,155, ಈಗ 6,48,848 ಆಗಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಇಂಪ್ರೂವ್ ಆಗಿದೆ. ಸೊ ಟೋಟಲ್ ಇನ್ಕಮ್ನ ನಂತರ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟೋಟಲ್ ಎಕ್ಸ್ಪೆಂಡಿಚರ್ ನೋಡೋದಾದ್ರೆ ಹಿಂದಿನ ಕ್ವಾರ್ಟರ್ ಅಲ್ಲಿ, ಸಾರಿ, ಹಿಂದಿನ ವರ್ಷ 3,46,177 ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ 3,83,923, ಈಗ 4,27,858ಕ್ಕೆ ಬಂದಿದೆ. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ನಮಗೆ PBT ಸಿಗುತ್ತೆ, profit before tax and provisions ಅಥವಾ ಕಂಟಿಜೆನ್ಸೀಸ್. ಇಲ್ಲಿ ನೋಡಬಹುದು, ಹಿಂದಿನ ವರ್ಷ 1,85,529 ಇತ್ತು ಕಂಪನಿಯ PBT. ಹಿಂದಿನ ಕ್ವಾರ್ಟರ್ಲಿ 2,01,232, ಈಗ 2,20,909. ಇಲ್ಲೂ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಇಂಪ್ರೂವ್ ಆಗಿದೆ. ಇದರ ನಂತರ ನಿಮಗೆ ನಾನೀಗಾಗಲೇ ತಿಳಿಸಿದ್ದೀನಿ, ಬ್ಯಾಂಕಿಂಗ್ ಸ್ಟಾಕ್ಗಳ ನಂಬರ್ಸ್ ಅನ್ನು ನೋಡುವಾಗ ಪ್ರಾವಿಷನ್ಸ್ ಅಂಡ್ NPA check ಮಾಡಬೇಕು ಅಂತ.
ಸೊ ಪ್ರಾವಿಷನ್ಸ್ ಇರುತ್ತೆ ನೋಡಬಹುದು. ಹಿಂದಿನ ವರ್ಷ 94,475 ಇತ್ತು, ಹಿಂದಿನ ಕ್ವಾರ್ಟರ್ಲಿ 94,266, ಈಗ 94,228. ಇಲ್ಲಿ ಸ್ಲೈಟ್ಲಿ ಡೌನ್ ಆಗಿದೆ ಪರ್ಫಾರ್ಮೆನ್ಸ್, ಅಂದ್ರೆ ಪ್ರಾವಿಷನ್ಸ್ ಕಡಿಮೆ ಆಗಿದೆ. ಇದು ಒಳ್ಳೆ ಸೈನ್, ಯಾಕಂದ್ರೆ ಈ ಅಮೌಂಟ್ ಏನಿದೆ 94,228 ಲಕ್ಷ, ಇದನ್ನ ಕಂಪನಿ ಲೋನ್ ಕೊಟ್ಟಿರುವಂತದ್ದು ವಾಪಸ್ ಬರುವಂತ ಚಾನ್ಸಸ್ ಕಡಿಮೆ ಅಂತ ಪ್ರಾವಿಷನಿಂಗ್ ಮಾಡ್ತಾ ಇದೆ. ಅಂದ್ರೆ ಕಂಪನಿಗೆ ದೋಖ ಆಗುವಂತ ಚಾನ್ಸಸ್ ಇದೆ ಅಂತ. ಅದು ಎಲ್ಲಾನು ಕೂಡ ಆಗದೆ ಇರ್ಬೋದು, ಲೇಟ್ ಆಗಿ ಬರ್ಬೋದು. ಬಟ್ ಆಸ್ ಆಫ್ now ಅಂದ್ರೆ 3 ತಿಂಗಳು ಯಾವ್ದಾದ್ರು EMI pay ಮಾಡಿಲ್ಲ ಅಂತಂದ್ರೆ ನೆಕ್ಸ್ಟ್ ಮಂತ್ ಅಲ್ಲಿ ಅಥವಾ ನೆಕ್ಸ್ಟ್ ಕ್ವಾರ್ಟರ್ ಅಲ್ಲಿ ಅದನ್ನ ಬ್ಯಾಂಕ್ NPA ಅಂತ ತೋರಿಸಬೇಕಾಗುತ್ತೆ ಅಥವಾ ಅದಕ್ಕೆ ಪ್ರಾವಿಷನಿಂಗ್ ಅನ್ನ ಮಾಡಬೇಕಾಗುತ್ತೆ. ಕಂಪನಿಯ ಪ್ರಾಫಿಟ್ ಅಲ್ಲಿ ಅದಷ್ಟನ್ನ ಎತ್ತಿಡಬೇಕಾಗುತ್ತೆ. ಸೊ ಆ ರೀತಿ 94,228 ಲಕ್ಷವನ್ನ ಈ ಕ್ವಾರ್ಟರ್ ಅಲ್ಲಿ ಎತ್ತಿಟ್ಟಿದೆ ಕಂಪನಿ. ಇದರ ನಂತರ ನಮಗೆ ನೆಟ್ ಪ್ರಾಫಿಟ್ ಸಿಗುತ್ತೆ. ನೆಟ್ ಪ್ರಾಫಿಟ್ ಕೂಡ ಟ್ಯಾಕ್ಸಸ್ ಎಲ್ಲ ಕಳೆದ್ಮೇಲೆ, ಸೊ ನಾವು ಟ್ಯಾಕ್ಸಸ್ ಎಲ್ಲ ಕಳೆದ್ಮೇಲೆ net profit for the period ನೀವು ಇಲ್ಲಿ ನೋಡಬಹುದು. ಹಿಂದಿನ ವರ್ಷ 83,993 ಇತ್ತು, ಹಿಂದಿನ ಕ್ವಾರ್ಟರ್ಲಿ 1,03,569, ಈಗ 1,21,791. ಇಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಇನ್ ಕೇಸ್ ಈ ಪ್ರಾವಿಷನ್ಸ್ ಇಲ್ಲ ಅಂದಿದ್ರೆ ಕಂಪನಿಯ ಪ್ರಾಫಿಟ್ ಇನ್ನೂ ಜಾಸ್ತಿ ಆಗ್ತಾ ಇತ್ತು. ಹಾಗಾಗಿ ಪ್ರಾವಿಷನ್ಸ್ ಕಡಿಮೆ ಆಗೋದು ತುಂಬಾ ಒಳ್ಳೆ ಸೈನ್ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಲೋನ್ ಕೊಡೋದು ತಗೊಳ್ಳೋ ಅಂತ ಕೆಲಸ ಮಾಡೋದ್ರ ಮಧ್ಯೆ ಲಾಸಸ್ ಕೂಡ ಇದ್ದೇ ಇರುತ್ತೆ, ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಕಡಿಮೆ ಆಗ್ತಾ ಇದೆ ಅಂದ್ರೆ ಅದು ಒಳ್ಳೆ ಸೈನ್ ಆಗುತ್ತೆ ಇನ್ವೆಸ್ಟರ್ಸ್ಗೆ. ಕಂಪನಿ ಒಳ್ಳೆ ಪ್ರಮಾಣದ ಲಾಭವನ್ನು ಕೂಡ ಗಳಿಸಿದೆ. ಜೊತೆಗೆ year on year and quarter on quarter performance ಚೆನ್ನಾಗಿದೆ. ಜೊತೆಗೆ NPS ಬಂದ್ರೆ ಗ್ರಾಸ್ NPA ನೋಡಬಹುದು. ಹಿಂದಿನ ವರ್ಷ 2.47 ಇತ್ತು, ಹಿಂದಿನ ಕ್ವಾರ್ಟರ್ಲಿ 2.04, ಈಗ 1.88. ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಡೌನ್ ಆಗಿದೆ. ಡೌನ್ ಆಗೋದು ಒಳ್ಳೆ ಸೈನ್ NPS. So ಇಲ್ಲೂ ಕೂಡ ಪಾಸಿಟಿವ್ ಡೆವಲಪ್ಮೆಂಟ್ ಇದೆ, ಹೋಗ್ತಾ ಹೋಗ್ತಾ ಕಡಿಮೆ ಆಗ್ತಾ ಇದೆ, ಅದು ಒಳ್ಳೆ ವಿಚಾರ. ನಂತರ ನಾವು ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡೋದಾದ್ರೆ ಟ್ರೆಜರಿ ಆಪರೇಷನ್ಸ್ ಇಂದ ನೋಡಬಹುದು, ಚೆನ್ನಾಗಿದೆ performance year on year, quarter on quarter. Corporate and wholesale banking ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ year on year, quarter on quarter. Retail banking ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಈ ಕಂಪನಿ ಕೂಡ ರಿಟೇಲ್ ಬ್ಯಾಂಕಿಂಗ್ ಕಡೆ ಹೆಚ್ಚಿನ ಗಮನ ಕೊಡ್ತಾ ಇದೆ. ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಡೌನ್ ಇದೆ ಪರ್ಫಾರ್ಮೆನ್ಸ್ ರಿಟೇಲ್ ಬ್ಯಾಂಕಿಂಗ್ ಅಲ್ಲಿ ನೋಡಬಹುದು. 2,71,000 ಇದ್ದಿದ್ದು 1,65,000 ಇಳಿದೆ. But year on year performance ಚೆನ್ನಾಗಿದೆ. ನೆಕ್ಸ್ಟ್ ಅದರ್ ಬ್ಯಾಂಕಿಂಗ್ ಆಪರೇಷನ್ಸ್ ಚೆನ್ನಾಗಿದೆ, ಅನ್ಅಲೋಕೇಟೆಡ್ ಏನ್ 0 ಇದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂತ ಹೇಳ್ಬೋದು bank of maharashtra ದ್ದು ಇದನ್ನ ನೋಡಿದ್ಮೇಲೆ. ಈಗ ಇನ್ನೊಂದಷ್ಟು ವಿಚಾರಗಳಿಗೆ ಬರೋಣ. ಈಗಾಗಲೇ ನೋಡಿದ್ವಿ, ಮೂರು ವಿಚಾರಗಳನ್ನ ತಿಳ್ಕೊಂಡ್ವಿ. ಕಂಪನಿಯ ನಂಬರ್ಸ್ ಚೆನ್ನಾಗಿದೆ, ಅದರಲ್ಲೂ ಪ್ರಾವಿಷನ್ಸ್ ಡೌನ್ ಆಗಿದೆ, ಅದು ಪಾಸಿಟಿವ್ ಪಾಯಿಂಟ್. NPS down ಆಗಿದೆ, ಅದು ಪಾಸಿಟಿವ್ ಪಾಯಿಂಟ್. ನಂತರ ಕಂಪನಿ ಡಿವಿಡೆಂಡ್ ಅನೌನ್ಸ್ ಮಾಡಿದೆ ₹1.40, ಜೊತೆಗೆ 7,500 ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ FPO ಮೂಲಕ. ಸೊ ಅದಕ್ಕೆಲ್ಲ ಡೇಟ್ ಅನ್ನ ಮುಂದಿನ ದಿನಗಳಲ್ಲಿ ಅನೌನ್ಸ್ ಮಾಡುತ್ತೆ. ಸೊ ಆಗ ನಾವು ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಆಸ್ ಆಫ್ now ಕಂಪನಿಯ ರಿಸಲ್ಟ್ ತುಂಬಾ ಚೆನ್ನಾಗಿದೆ, ಅದನ್ನ ನೋಡಬಹುದು. ಜೊತೆಗೆ ಮಾರ್ಕೆಟ್ ಕೂಡ ಈಗಾಗಲೇ ಅಪ್ರಿಶಿಯೇಟ್ ಮಾಡಿದೆ ಕಂಪನಿಯ ನಂಬರ್ಸ್ಗೆ. ಸೊ ಮಾರ್ಕೆಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂದ್ರೆ ಸೊ ಮಾರ್ಕೆಟ್ ಕಂಪನಿಯ ನಂಬರ್ಸ್ಗೆ ಥಮ್ಸ್ ಅಪ್ ಹೇಳಿದೆ ಅಂತಾನೆ ಅಂದ್ಕೊಳ್ಬಹುದು. 48,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 128% ಈಗಾಗಲೇ ಸ್ಟಾಕ್ ಅಲ್ಲಿ ರ್ಯಾಲಿ ಕಂಡು ಬಂದಿದೆ. 5 ಇಯರ್ಸ್ ಅಲ್ಲಿ 300% ಪಾಸಿಟಿವ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ.
ಇಲ್ಲಿ ಇರುವಂತಹ positive point and negative point ಎರಡು ಕೂಡ ಒಂದೇ. ಹೌದು, ಕರೆಕ್ಟಾಗಿ ಕೇಳಿಸ್ಕೊಂಡ್ರಿ. ಪಾಸಿಟಿವ್ ಅಂಡ್ ನೆಗೆಟಿವ್ ಎರಡು ಕೂಡ ಒಂದೇ ಪಾಯಿಂಟ್. ಅದು ಸರ್ಕಾರಿ ಬ್ಯಾಂಕ್. ಸರ್ಕಾರಿ ಬ್ಯಾಂಕ್ಗಳಿಗೆ ಅಥವಾ ಸರ್ಕಾರಿ ಕಂಪನಿಗಳಿಗೆ ಸರ್ಕಾರಿ ಕಂಪನಿ ಅನ್ನೋದು ಒಂದು ಪಾಸಿಟಿವ್ ಪಾಯಿಂಟ್ ಇತ್ತೀಚಿನ ದಿನಗಳಲ್ಲಿ. ಅದೇ ನೆಗೆಟಿವ್ ಪಾಯಿಂಟ್ ಕೂಡ ಹೌದು. ಯಾಕಂದ್ರೆ ಸರ್ಕಾರ ಯಾವ ನಿರ್ಧಾರ ತಗೊಳುತ್ತೋ ಅದಕ್ಕೆ ತಕ್ಕಂತೆ ಕೆಲವು ಸಲ ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ಬರುತ್ತೆ. ನೀವು ಇಲ್ಲಿ ನೋಡಬಹುದು, 2004ರಿಂದ ಇರುವಂತಹ ಕಂಪನಿಯಲ್ಲಿ ಅಂತ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ. 2007-8ರ ಹೈಯಿಂದ ಡೌನ್ ಅಲ್ಲೇ ಇತ್ತು ಪರ್ಫಾರ್ಮೆನ್ಸ್ ಅಪ್ ಟು 2020ರವರೆಗೂ. ನಂತರ ಮಾತ್ರ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎಸ್ಪೆಷಲಿ 2023-22 ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಎಲ್ಲ ಸರ್ಕಾರಿ ಕಂಪನಿಗಳ ತರನೇ. ಸೊ ಬ್ಯಾಂಕಿಂಗ್ ಸ್ಟಾಕ್ಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಎಸ್ಪೆಷಲಿ ಗವರ್ನಮೆಂಟ್ ಬ್ಯಾಂಕ್ಗಳಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ಸೊ ಆ ಬದಲಾವಣೆಯ ಇಂಪ್ಯಾಕ್ಟ್ ಈ ಸ್ಟಾಕ್ ಮೇಲೂ ಕೂಡ ಆಗಿದೆ. ಹಾಗಾಗಿನೇ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದೊಂದು ಪಾಸಿಟಿವ್ ಪಾಯಿಂಟ್ ಕೂಡ ಹೌದು, ನೆಗೆಟಿವ್ ಪಾಯಿಂಟ್ ಕೂಡ ಹೌದು ಸರ್ಕಾರಿ ಬ್ಯಾಂಕ್ ಅನ್ನೋದು. ಸೊ ಹಾಗೆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರನ ತಿಳ್ಕೊಳ್ಳೋದಾದ್ರೆ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2013ರಿಂದ ನೋಡಬಹುದು, ಪರ್ಫಾರ್ಮೆನ್ಸ್ ಅಪ್ಸ್ ಅಂಡ್ ಡೌನ್ಸ್ ಇದೆ. ಕೆಲವು ಸಲ ಅಪ್, ಕೆಲವು ಸಲ ಡೌನ್. ಬಟ್ 2019ರ ಡೌನ್ ನಂತರ 2020ರಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್, 21 ಒಳ್ಳೆ ಪರ್ಫಾರ್ಮೆನ್ಸ್, 22 ಕೂಡ ಒಂದು ಒಳ್ಳೆ ಪರ್ಫಾರ್ಮೆನ್ಸ್, 23 ನೋಡ್ಬೋದು ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ಈಗ 24 ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಲಾಸ್ಟ್ 5 ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಹಾಗಾಗಿ ಅದರ ಕ್ಲಿಯರ್ ಇಂಪ್ಯಾಕ್ಟ್ ಇತ್ತೀಚಿನ ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ಕಂಡು ಬರ್ತಾ ಇದೆ. ಹಾಗೆ ಫೈನಾನ್ಸಿಂಗ್ ಪ್ರಾಫಿಟ್ ಅಂತೂ ಮೈನಸ್ ಅಲ್ಲಿ ಇತ್ತು ನೋಡಬಹುದು ಅಪ್ ಟು 2022ರವರೆಗೂ. ನಂತರದ 2 ವರ್ಷ ಕಂಪನಿ ಒಳ್ಳೆ ಪ್ರಾಫಿಟ್ ಅನ್ನು ಕೂಡ ಮಾಡಿದೆ ಫೈನಾನ್ಸಿಂಗ್ ಪ್ರಾಫಿಟ್ ಅಲ್ಲಿ. ನೆಕ್ಸ್ಟ್ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ಅಷ್ಟೇ ಅಪ್ಸ್ ಅಂಡ್ ಡೌನ್ಸ್ ತುಂಬಾನೇ ಇತ್ತು. ಬಟ್ ಲಾಸ್ಟ್ 4-5 ಇಯರ್ಸ್ ಅಲ್ಲಿ ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ಲಾಭವನ್ನು ಹೆಚ್ಚು ಮಾಡ್ಕೊಳ್ತಾ ಹೋಗ್ತಾ ಇದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ ROI ಬಂದ್ರೆ 10 ಇಯರ್ಸ್ ಅಲ್ಲಿ ಮಾತ್ರ ಸಣ್ಣ ನಂಬರ್ ಇದೆ, ಇನ್ನು ಉಳಿದಂತೆ ತುಂಬಾ ಚೆನ್ನಾಗಿದೆ. CAGR ಚೆನ್ನಾಗಿದೆ, ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಆಗಿದೆ. ಇಲ್ಲಿ ಪ್ರಾಫಿಟ್ ಗ್ರೋತ್ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ. ಇತ್ತೀಚಿನ ದಿನಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಒಳ್ಳೆ ನಂಬರ್ಸ್ ಕಾಣ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಸೊ ಇತ್ತೀಚಿನ ದಿನಗಳ ಪರ್ಫಾರ್ಮೆನ್ಸ್ ಖಂಡಿತ ಒಳ್ಳೆ ಇಂಡಿಕೇಶನ್ ಅನ್ನ ಕೊಡ್ತಾ ಇದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ 86 ಗಿಂತ ಜಾಸ್ತಿ ಪ್ರೊಮೋಟರ್ ಹೋಲ್ಡಿಂಗ್ ಇದೆ ನೋಡಬಹುದು, 86.46. ಇದು ಒಂದು ಸರ್ಕಾರಿ ಕಂಪನಿ, ಇವರುಗಳಿಗೆ ಕೆಲವೊಂದು ಎಕ್ಸೆಪ್ಷನ್ಸ್ ಇರುತ್ತೆ ಹೋಲ್ಡಿಂಗ್ ಅನ್ನ ಜಾಸ್ತಿ ಇಟ್ಕೊಳ್ಳಿಕ್ಕೆ. ಅದೇ ರೀತಿ ಹೋಲ್ಡಿಂಗ್ ಇದೆ. FIS ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಬೈಯಿಂಗ್ ಅನ್ನ ಮಾಡಿದ್ದಾರೆ, 1.04%. DIS ಕೂಡ 4.68% ಹೋಲ್ಡಿಂಗ್ ಇಟ್ಟಿದ್ದಾರೆ. ಪಬ್ಲಿಕ್ ಅರೌಂಡ್ 8% ಹೋಲ್ಡಿಂಗ್ ಇದೆ. So decent share holding pattern, majority government ಹತ್ರನೇ ಇದೆ, ಜಾಸ್ತಿ ಏನ್ ಸೆಲ್ ಮಾಡಿಲ್ಲ ಇನ್ನು. ಸೊ ಮುಂದಿನ ದಿನಗಳಲ್ಲಿ ಏನಾದರೂ ಡೈವೆಸ್ಟ್ ಮಾಡುವಂತ ನಿರ್ಧಾರವನ್ನು ಮಾಡಿದ್ರೆ ಗೊತ್ತಿಲ್ಲ, ಆಗ ಪರ್ಫಾರ್ಮೆನ್ಸ್ ನೋಡಬೇಕಾಗುತ್ತೆ. As of now decent share holding pattern ಅಂತ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ DIS ಕೂಡ ಇಂಟ್ರೆಸ್ಟ್ ಅನ್ನ ತೋರಿಸ್ತಾ ಇದ್ದಾರೆ, ಈವನ್ FIS ಕೂಡ. ಸೊ ತುಂಬಾ ಜನ ಏನ್ ಮಾಡ್ತಾರೆ, 67 ರೂಪಾಯಿ ಅಲ್ವಾ ಟ್ರೈ ಮಾಡೋಣ ಅಂತ ಅನ್ನೋ ಮೈಂಡ್ ಸೆಟ್ ನವ್ರು ಇರ್ತಾರೆ. ಬಟ್ ಆ ಮೈಂಡ್ ಸೆಟ್ ಅಲ್ಲಿ ಖಂಡಿತ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ ಹೋಗ್ಬೇಡಿ. ಕಂಪನಿ ಬಗ್ಗೆ ಸ್ಟಡಿ ಮಾಡಿ. ಇನ್ ಕೇಸ್ ನೀವು ಕಂಪನಿ ಬಗ್ಗೆ ಸ್ಟಡಿ ಮಾಡಿದ್ಮೇಲೆ ನಿಮಗೆ ಅಲ್ಲಿ ಪಾಸಿಟಿವ್ಸ್ ಇದೆ, ಇಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು ಅನ್ಸಿದ್ರೆ ನಂತರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಜೊತೆಗೆ ಎಲೆಕ್ಷನ್ಸ್ ಇದೆ. ಸೊ ಎಲೆಕ್ಷನ್ ರಿಸಲ್ಟ್ಗೋಸ್ಕರ ಕೂಡ ವೇಟ್ ಮಾಡ್ಬೋದು ಜೂನ್ 4ನೇ ತಾರೀಕುವರೆಗೂ. ಸೊ ಜೂನ್ 4ನೇ ತಾರೀಕು ಯಾವ ರಿಸಲ್ಟ್ ಬರುತ್ತೆ ಅನ್ನೋದ್ರ ಮೇಲೂ ಕೂಡ ನೀವು ಡಿಸಿಷನ್ ತಗೊಳ್ಬೋದು. ಯಾಕೆಂತಂದ್ರೆ ಸರ್ಕಾರಿ ಬ್ಯಾಂಕ್ ಆಗಿರೋದ್ರಿಂದ ಯಾವ ಸರ್ಕಾರ ಬರುತ್ತೆ ಅನ್ನೋದ್ರ ಮೇಲೂ ಕೂಡ ಇವುಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ನೀವು ಯಾವುದೇ ಸರ್ಕಾರಿ ಕಂಪನಿಯನ್ನ ಬೈ ಮಾಡೋದಾದ್ರೂ ಕೂಡ ಈ ಪಾಯಿಂಟ್ ಅನ್ನ ಗಮನದಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ. ಇನ್ ಕೇಸ್ ನೀವು ಹೆವಿ ರಿಸ್ಕ್ ಟೇಕರ್ ಅಂತಂದ್ರೆ ಬೈ ಮಾಡಬಹುದು, ಈಗಲೂ ಕೂಡ ಸ್ಟಡಿ ಮಾಡಿ. ಆದ್ರೆ ರಿಸ್ಕ್ ಬೇಡ ನನಗೆ ಅನ್ನೋ ಅಂತವ್ರು, ಕಡಿಮೆ ರಿಸ್ಕ್ ತಗೊಳಕ್ಕೆ ರೆಡಿ ಇರೋರು ಜೂನ್ 4ರವರೆಗೂ ವೈಟ್ ಮಾಡೋದು ಬೆಟರ್. ಸೊ ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡಿರಿ, ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಳಿ. ನಾವು ಇಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಖಂಡಿತ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಲಿಕ್ಕೆ ಆಗೋದಿಲ್ಲ ಬ್ಯಾಂಕಿಂಗ್ ಸ್ಟಾಕ್ಗಳಲ್ಲಿ, ಎಸ್ಪೆಷಲಿ ಸರ್ಕಾರಿ ಬ್ಯಾಂಕಿಂಗ್ ಸ್ಟಾಕ್ಗಳಲ್ಲಿ. ಇತ್ತೀಚಿನ ಸರ್ಕಾರದ ಕೆಲವು ನಿಲುವುಗಳು ಈ ಕಂಪನಿಗಳ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇದೆ. ಆ ಒಂದು ಕಾರಣವನ್ನ ಇಟ್ಕೊಂಡು ಫ್ಯೂಚರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು ಅನ್ನೋ ಹೋಪ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋದಾದ್ರೆ ಇನ್ವೆಸ್ಟ್ ಮಾಡಬಹುದು. ಬಟ್ ಇಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡೋದಾದ್ರೆ ಖಂಡಿತ ನೀವು ಇಗ್ನೋರ್ ಮಾಡೋದು ಬೆಟರ್. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮುಂದಿನ ದಿನಗಳಲ್ಲಿ ಕಂಪನಿ ಕೊಡುತ್ತೆ ಅಂತ. ನಿಮ್ಮ ರಡಾರ್ ಇಟ್ಕೊಳ್ಳಿ. ಎಲೆಕ್ಷನ್ ಆಗೋವರೆಗೂ, ನಂತರ ಯಾವ ಸರ್ಕಾರ ಬರುತ್ತೆ ಅನ್ನೋದ್ರ ಮೇಲೂ ಕೂಡ ಡಿಸೈಡ್ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.